ಹಾಯ್ ಡಿಯರ್ಸ್, ನಾನಿವತ್ತು ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ನೀರಲ್ಲಿ ನೆನೆ ಹಾಕಿದ್ದೀನಿ. ನೀರಿಗೆ ನಾನು ಟರ್ಮರಿಕ್ಕು ಮತ್ತು ಸಾಲ್ಟ್ ಹಾಕಿಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ವಾಶ್ ಕುಕ್ಕರ್ಗೆ ಆಯಿಲ್ ಹಾಕಿಬಿಟ್ಟು ಲವಂಗ, ಏಲಕ್ಕಿ, ಸ್ಟಾರ್ ಆನಿಯನು, ಚಕ್ಕೆ, ಬಾಳೆ ಮೊಗ್ಗು, ಮೆಣಸು, ಕಲ್ಲುವು, ಜಾಪತ್ರೆ, ಪಲಾವ್ ಎಲೆ, ಕಸೂರಿ ಮೇಥಿ. ಹಾಗೆ ನೆಕ್ಸ್ಟು ನಾವು ಸೋಂಪು ಹಾಕಿದರೆ ಎಕ್ಸಲೆಂಟ್ ಟೇಸ್ಟ್ ಆಗುತ್ತೆ, ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ಮೆಣಸಿನ್ಕಾಯಿ, ಈರುಳ್ಳಿ ಬ್ರೌನ್ ಕಲರ್ ಆದ ಕೂಡಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ಟು ಅದು ಹಸಿ ವಾಸನೆ ಹೋದ ಕೂಡಲೇ ಟೊಮೊಟೊ, ಮೊಸರು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದ ನಂತರ ಟರ್ಮರಿಕ್ ಪೌಡರ್ ಹಾಕಿಬಿಟ್ಟು ಅದನ್ನು ಮಿಕ್ಸ್ ಮಾಡಿಕೊಂಡು ವಾಶ್ ಮಾಡಿ ಎತ್ತಿಟ್ಕೊಂಡಿರುವಂಥ ಮಶ್ರೂಮನ್ನು ಹಾಕೊಳ್ಳೋಣ. ಆ ಮಶ್ರೂಮಲ್ಲಿ ಸ್ವಲ್ಪ ಎತ್ತಿಟ್ಕೊಂಡಿರ್ತೀನಿ, ಅದನ್ನು ಏನಕ್ಕೆ ಬಳಸ್ತೀನಿ ಅಂತ ಮುಂದೆ ಹೇಳ್ತೀನಿ. ಅದಾದ ನಂತರ ಸ್ವಲ್ಪ ಬಾಡಿಸ್ಬಿಟ್ಟು ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ, ಆನಂತರ ಗರಂ ಮಸಾಲ ನಾವು ಮನೆಯಲ್ಲೇ ಮಾಡ್ಕೊಂಡಿರುವಂಥದ್ದು ತುಂಬ ಟೇಸ್ಟ್ ಇರುತ್ತೆ, ಅದನ್ನೇ ಹಾಕಿದರೆ. ಅದಾದ ನಂತರ ಪುದೀನ, ಕೊತ್ತಂಬರಿ ಸೊಪ್ಪು ಹಾಕಿ ನೆಕ್ಸ್ಟ್ ಒಂದೊಳ್ಳೆ ಮಿಕ್ಸ್ ಮಾಡಿ, ಅದಾದಮೇಲೆ ಮತ್ತೆ ವಾಶ್ ಮಾಡಿ ಎತ್ತಿಟ್ಕೊಂಡಿರುವಂತಹ ಅಕ್ಕಿಯನ್ನು ನಾನು ಒಂದು ಕಪ್ ಅಕ್ಕಿ ತೊಗೊಂಡಿದ್ದೀನಿ. ಆ ಅಕ್ಕಿ ಮೆಷರ್ಮೆಂಟ್ಗೆ ನಾವು 2 ಲೋಟ ನೀರನ್ನು ಸೇರಿಸಿದರೆ ತುಂಬ ಪರ್ಫೆಕ್ಟಾಗಿ ಮಶ್ರೂಮ್ ಬಿರಿಯಾನಿ ರೆಡಿಯಾಗುತ್ತೆ. ಕೊನೆಯದಾಗಿ ನಾವು ಲೆಮನ್ನ ಸ್ವಲ್ಪ ಹಾಕ್ಕೋಬೇಕು, ಅದು ಟೇಸ್ಟು ಎಕ್ಸಲೆಂಟಾಗಿ ಬರುತ್ತೆ. ಇಷ್ಟ ಆದರೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ನಾವು ಒಂದು ವಿಷಲ್ಲು ಆರ್ 2 ವಿಷಲ್ ಕೂಗಿಸ್ಕೊಂಡ್ರೆ ಆಯಿತು. ನೆಕ್ಸ್ಟ್ ಇನ್ನೊಂದು ಪಾತ್ರೆನ ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಉಳಿಸ್ಕೊಂಡಿದ್ವಲ್ಲ ಅದನ್ನು ಮಶ್ರೂಮನ್ನು ಸ್ವಲ್ಪ ಮಶ್ರೂಮ್ ಸೂಪಾಗಿ ನಾವು ಮಾಡ್ಕೊಳ್ಳೋಣ. ಇದು ನಮ್ಮ ಚಿಕ್ಕ ಪಾಪುಗಂದರೆ ತುಂಬ ಇಷ್ಟ, ತುಂಬಾ ಟೇಸ್ಟ್ ಇರುತ್ತೆ. ಇದನ್ನು ಒಂದ್ಸರಿ ನೀವು ಟ್ರೈ ಮಾಡಿ. ಅದು ಸ್ವಲ್ಪ ಫ್ರೈ ಆದ ಕೂಡಲೇ ನಾವು ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಹಾಕಿ ಫ್ರೈ ಮಾಡಿಕೊಂಡು ಸ್ವಲ್ಪ ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಂಡು ಒಂದೇ ಒಂದು 2 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಅದು ರೆಡಿ ಆಗುತ್ತೆ. ಕೊನೆಯದಾಗಿ ನಾವು ಅದಕ್ಕೆ ಕಾಳು ಮೆಣಸಿನ ಪುಡಿನ, ಜೀರಿಗೆ ಪುಡಿನ ಹಾಕಿದರೆ ಪರ್ಫೆಕ್ಟಾಗಿ ಮಶ್ರೂಮ್ ಸೂಪ್ ರೆಡಿ. ಇನ್ನು ನನಗೆ ಅಂತ ಹೇಳ್ಬಿಟ್ಟು ನಾನು ಓಟ್ಸ್ ರೆಸಿಪಿನ ಮಾಡ್ಕೊಳ್ತಿದ್ದೀನಿ. ಅದನ್ನ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕಿ ಒಂದು 2 ಮಿನಿಟ್ಸು ರೆಸ್ಟ್ ಮಾಡಲಿಕ್ಕೆ ಇಟ್ಟರೆ ಆಯಿತು. ಅದಾದ ನಂತರ ನಾವು ಖರ್ಜೂರ, ಒಣದ್ರಾಕ್ಷಿ, ಬಾದಾಮಿ, ಸ್ಟ್ರಾಬೆರಿ, ಆಪೆಲು, ಬೆಲ್ಲದ ಪುಡಿಯನ್ನು ಸೇರಿಸಿದರೆ ಈ ಮಿಕ್ಸ್ಚರು ರೆಡಿ ಆಯಿತು. ರಾಯ್ತ ಮಾಡಲಿಕ್ಕೆ ಮೊಸರು, ಕ್ಯಾರೆಟ್ ತುರಿ, ಚಿಲ್ಲಿ ಪೌಡರು, ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ರಾಯ್ತ ರೆಡಿ. ಅದಾದ ನಂತರ ಊಟಕ್ಕೆ ನಾನು ಸರ್ವ್ ಮಾಡಿದೆ. ಅದಾದಮೇಲೆ ಸಂಜೆ ಈವ್ನಿಂಗು ನನ್ನ ಮಗಂದು annual day function ಇದೆ. ಸೊ ಹಾಗಾಗಿ ನಾನು ರೆಡಿಯಾಗಿ ಬಂದೆ. ನಮ್ಮ ಮಕ್ಕಳನ್ನು ಕೂಡ ರೆಡಿ ಮಾಡಿದೆ. ನಮ್ಮ ಮಕ್ಕಳಿಗಂತೂ ತುಂಬಾ ಖುಷಿ ಆಯಿತು. ಅಣ್ಣನ ಫಂಕ್ಷನ್ನು ನೋಡಲಿಕ್ಕೆ ನಾವು ಕೂಡ ಹೊರಟಿದ್ದೀವಿ ಅಂತೇಳಿ. ನಮ್ಮ ಚಿಕ್ಕ ಮಗು ಅಂತೂ ಫುಲ್ಲು ಖುಷಿ, ಅವ್ರ ಅಣ್ಣ ಅಂತ ಹೇಳಿದರೆ ಅವನು ಕೂಡ ತುಂಬ ಖುಷಿಯಾಗಿ ರೆಡಿಯಾಗಿದ್ದಾನೆ. ನಾವು ಕೂಡ ಎಲ್ಲರೂ ರೆಡಿ ಆದ್ವಿ. ನಮ್ಮ ಮನೆಯವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಸ್ವಲ್ಪ ಲೇಟ್ ಆಯಿತು ಅವ್ರು ಬರೋದು, ಅವರು ಡ್ಯೂಟಿ ಮೇಲೆ ಹೋಗಿದ್ರಲ್ವ, ಸೊ ಹಾಗಾಗಿ ಲೇಟ್ ಆಯಿತು. ನಮ್ಮ ಪಾಪುಗೆ ಫಂಕ್ಷನ್ಸ್ ಅಂದರೆ ತುಂಬಾ ಇಷ್ಟ. ನಮಗೆ ಹೇಗೆ ಹೆಣ್ಮಕ್ಳಿಗೆ ಫಂಕ್ಷನ್ಗಳು ಅಂತ ಹೇಳಿದರೆ ಇಷ್ಟನೋ ಹಾಗೆ ಮಕ್ಕಳಿಗೂ ಕೂಡ ಇಷ್ಟ. ಹಾಗೆ ನಾವು ನಮ್ಮ ಫ್ರೆಂಡ್ನ ಕಾರಲ್ಲಿ ಹೋದ್ವಿ, ನೋಡಿದ್ವಿ. ಫಸ್ಟ್ ಟೈಮ್ ಈ ಥರ ಗ್ರ್ಯಾಂಡ್ ಫಂಕ್ಷನ್ನ ನಾವು ಸೆಲೆಬ್ರೇಟ್ ಮಾಡ್ತಾ ಇರೋದು, ನೋಡ್ತಾ ಇರೋದು. ನನಗಂತೂ ತುಂಬಾ ಖುಷಿ ಆಯಿತು. ಎಷ್ಟು ಖುಷಿ ಆಯಿತು ಅಂದರೆ ಹೇಳಲಿಕ್ಕೆ ಆಗ್ತಿಲ್ಲ, ಅಷ್ಟೊಂದು ಖುಷಿ ಆಯಿತು.
ಫಂಕ್ಷನ್ ನಾವು ಕೂಡ ಹೋದ್ವಿ. ಆವಾಗಲೇ ಫಂಕ್ಷನ್ ಕೂಡ ಸ್ಟಾರ್ಟ್ ಆಯಿತು. ಮೊದಲನೇದಾಗಿ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಮಕ್ಕಳು ಸ್ಟೇಜ್ ಮೇಲೆ ಬಂದು ಡ್ಯಾನ್ಸನ್ನು ಮಾಡಿದರು. ಅದಾದಮೇಲೆ ನನ್ನ ಮಗಂದು dance ಸ್ಟಾರ್ಟ್ ಆಯಿತು. ಇದರಲ್ಲಿ ನನ್ನ ಮಗ ಯಾರು ಅಂತೇಳಿ ನಿಮಗೆ ಕಂಡುಹಿಡಿಯೋಕ್ಕಾಗಲ್ಲ, ನನಗೂ ಕೂಡ ಕಂಡುಹಿಡಿಯೋಕ್ಕೆ ಆಗಲಿಲ್ಲ. ತುಂಬ ಚೆನ್ನಾಗಿ ಡ್ಯಾನ್ಸನ್ನು ಮಾಡಿದ. ಅವ್ನ ಡ್ಯಾನ್ಸನ್ನು ನೋಡಿಬಿಟ್ಟು ನನಗಂತೂ ಎಲ್ಲಿಲ್ಲದ ಖುಷಿ. ಹಾಗೆ dance ಮುಗಿದ ತಕ್ಷಣ ನಮ್ಮ ಪಾಪು, ಚಿಕ್ಕ ಪಾಪು ಬಂದುಬಿಟ್ಟು ಅವ್ರ ಅಣ್ಣನಿಗೆ ಹಗ್ ಮಾಡಿ ಮುತ್ಕೊಟ್ಟು, ಅಣ್ಣ ನೀನು ತುಂಬ ಚೆನ್ನಾಗಿ ಮಾಡಿದೆ ಅಂತೇಳಿ ಅವನಿಗೆ ಎನ್ಕರೇಜ್ ಮಾಡಿದ. ಹಾಗೆ ನನಗಂತೂ ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿ ಆಯಿತು. ನನ್ನ ಮಗ ಬೆಳಗ್ಗಿಂದಲೂ ಸುಸ್ತಾಗಿದ್ದಾನೆ ಅಂತೇಳ್ಬಿಟ್ಟು ಸ್ಕೂಲೆಲ್ಲ ನೋಡ್ಕೊಂಬರೋಣ ಒಂದು ಸರಿ ಅಂತೇಳಿ ಅವನ ಜೊತೆ ವಾಕ್ ಬಂದೆ. ಅದಾದಮೇಲೆ ಎಲ್ಲ ಸ್ಕೂಲ್ನ ರೌಂಡ್ ಹಾಕ್ಸ್ಬಿಟ್ಟು ನಮ್ಮ ಸಣ್ಣ ಪಾಪುಗೆ ಅವನಿಗಂತೂ ಫುಲ್ ಖುಷಿ ಆಯಿತು. ಅವ್ರ ಅಣ್ಣನ ಜೊತೆ ಡ್ಯಾನ್ಸನ್ನು ತುಂಬ ಚೆನ್ನಾಗಿ ಮಾಡ್ದ, ಸ್ಕೂಲಲ್ಲಿ ಫುಲ್ ಎಂಜಾಯ್ಮೆಂಟ್ ಮಾಡ್ದ. ಹಾಗೆ ಅಲ್ಲಿ ಸೈನ್ಸ್ ಮೆಥಡಲ್ಲಿ ಅವರು ಏನು ಮಾಡಿದರು ಅಂತೇಳಿದರೆ ಸಾಂಗ್ಸ್ಗಳನ್ನು ರೆಡಿ ಮಾಡಿದರು, ಪರಿಸರದ ಬಗ್ಗೆ ಮಾಡಿದರು. ನನಗಂತೂ ಆ ಥೀಮು ತುಂಬಾ ಇಷ್ಟ ಆಯಿತು. ನಮ್ಮ ಚಿಕ್ಕ ಪಾಪುನು ತುಂಬ ಖುಷಿಯಾಗಿ ಅಲ್ಲಿ ಆಟನೂ ಕೂಡ ಆಡ್ದ. ಈ ರೀತಿಯಾಗಿ ನಮ್ಮ ಪಾಪುದು ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ ಆಯಿತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you.